ಬೆಚ್ಚಿ ಬೀಳಿಸಿದೆ ಕಿದ್ವಾಯಿ ರಿಪೋರ್ಟ್. ಕರುನಾಡಲ್ಲಿ ಹೆಚ್ಚುತ್ತಿದೆ ಹೊಟ್ಟೆ ಅನ್ನನಾಳದ ಕ್ಯಾನ್ಸರ್. ಕ್ಯಾನ್ಸರ್ ಪುರುಷರಿಗೆ ಜಾಸ್ತಿ ಕಾಡ್ತಿದೆ. ಯಾಕೆ ಇದನ್ನು ಶಾಕಿಂಗ್ ನ್ಯೂಸ್ ಅನ್ಬೇಕಾ, ದುರಂತ ಅನ್ಬೇಕಾ ಗೊತ್ತಾಗ್ತಿಲ್ಲ. ಒಂದೇ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕರ್ನಾಟಕದಲ್ಲಿ ಒಟ್ಟು ಎರಡು ಸಾವಿರದ ಐನೂರ ಅರವತ್ತ ನಾಲ್ಕು ಪುರುಷರಲ್ಲಿ ಹಾಗೂ ಸಾವಿರದ ಐನೂರ ನಲವತ್ತ ಮೂರು ಮಹಿಳೆಯರಲ್ಲಿ ಹೊಟ್ಟೆ ಕ್ಯಾನ್ಸರ್ ಕಾಣಿಸಿಕೊಂಡಿದೆ. ಅದರಲ್ಲೂ ಬೆಂಗಳೂರು ನಗರವೊಂದರಲ್ಲೇ ನಾಲ್ನೂರ ಐವತ್ತು ಪುರುಷರಲ್ಲಿ ಹಾಗೂ ಇನ್ನೂರ ಅರವತ್ತೆರಡು ಮಹಿಳೆಯರಲ್ಲಿ ಹೊಟ್ಟೆ ಕ್ಯಾನ್ಸರ್ ಪತ್ತೆಯಾಗಿದೆ. ಅದು ಮೂವತ್ತಾರು ವರ್ಷದಿಂದ ಅರವತ್ತ ನಾಲ್ಕು ವರ್ಷದ ಒಳಗಿನವರಲ್ಲೇ ಈ ಮಾರಣಾಂತಿಕ ಕಾಯಿಲೆ ಕಂಡುಬಂದಿದೆ. ಅಂದ್ರೆ ಜನ ಇದರ ಗಂಭೀರತೆಯನ್ನ ಅರ್ಥ ಮಾಡಿಕೊಳ್ಳಲೇಬೇಕು. ಹಾಗಾದ್ರೆ ಏಕಾಏಕಿ ಇಷ್ಟೊಂದು ಪ್ರಮಾಣದಲ್ಲಿ ಕ್ಯಾನ್ಸರ್ ಹೆಚ್ಚಾಗಲು ಕಾರಣ ಏನು? ಈ ಕ್ಯಾನ್ಸರ್ ಬರಲು ಮುಖ್ಯ ಕಾರಣ ಏನು ಗೊತ್ತಾ? ಕಳಪೆ ಗುಣಮಟ್ಟದ ಮಸಾಲಯುಕ್ತ ಆಹಾರ ಸೇವನೆ, ವಿಪರೀತ ಕೆಂಪು ಮಾಂಸ ತಿನ್ನೋದು, ಫ್ರಿಡ್ಜ್ನಲ್ಲಿ ಶೇಖರಿಸಿಟ್ಟ ಹಾಗೂ ಪ್ರಿಸರ್ವೇಟಿವ್ಗಳನ್ನ ಹಾಕಿ.